ಛತ್ರಿ, ಏ ಛತ್ರಿ,
ಗೌಡ್ರ ಗೌಡ್ರ,
ಛತ್ರಿ, ಒಂದ್ ಸ್ವಲ್ಪ ಮನೆ ಕಡೆ ನೋಡ್ಕೋತೀರ್ ನೀನ.
ಇಲ್ಲ ಇಲ್ಲ ಇಲ್ಲ, ಯಾಕ್ರಿ ಗೌಡ್ರ ನಿಮ್ಮ ಇಂಥ ಮಾತು?
ಇಲ್ಲ ಯಾಕೋ ಯಾಕೋ ತ್ರಾಸ ಆಗೈತಿ, ಮನೆ ಕಡೆ ಒಂದ್ ಸ್ವಲ್ಪ ನೋಡ್ಕೋತಿರ್ ಬಿಡ.
ಗೌಡ್ ಶಾನ್ಯಾರೇ,
ಛತ್ರಿ ರೀ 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 ಛತ್ರಿ ಏನಾತ ರೀ?
ಮೊನ್ನೆ ಗೌಡ್ರ ಸತ್ತಾರ, ಹೋಗಿ ನಿಮ್ ಸಣ್ಣವ್ರಿಗಾರ ಮಾತಾಡ್ಸ್ಕೊಂಡ್ ಬರೋನ್ ಬರ್ರಿ.
ನಮ್ ಸಣ್ಣವ್ವ ಬೆರಿಕದಾಳು, ಅಕ್ಕಿಗೆ ನನಗ ಹೊಂದಾಣಿಕೆ ಇಲ್ಲ.
ಇಲ್ಲ, ಮಾತಾಡ್ಸ್ಕೊಂಡ್ ಬರ್ರಿ, ಪಾಪ ತೀರ್ಕೊಂಡಾರೆಲ್ಲ ಹೋಗಿಲ್ಲ, ಮಾತಾಡ್ಸಿ ಬರೋಣ.
ಮನಿ ಕಡೆ ಸಣ್ಣವನ್ ಮಾತಾಡ್ಸಾಕ ಇನ್ನ ಹೋಗುದ್ ಬೇಡ. ಛತ್ರಿಗೆ ಬೆಟ್ಟ ಆಗ್ಬಿಟ್ರೆ ಎಲ್ಲಾ ಗೊತ್ತಾಕತಿ. ಛತ್ರಿ ಎಲ್ಲಿ ಸಿಗ್ತಾವ ನೋಡು ನಡಿ.
ಏ ಗೌಡ್ರ ಸತ್ತಿಂದ ರಾಮಣ್ಣ ಭೀಮಣ್ಣ ಕೆಲ್ಸನ ಮಾಡೋದಪ್ಪ ನೋಡಿ, ಹುಳ ಬಿದ್ದೆಲ್ಲ ಅಳಗಲಾಗಕತ್ತಾವ. ಆ ಗೌಡ್ರ ಇದ್ರ ಅದ್ರ ಗತ್ತ ಬ್ಯಾರೆ ಇತ್ತು. ಗೌಡ್ ಶಾನ್ಯಾರ ಇರ್ತಾರ, ಮನ್ಯಾಗ ಇರ್ತಾರ, ಏನಿಲ್ಲ.
ಛತ್ರಿ
ನಮಸ್ಕಾರ ರೀ ಗೌಡ್ರ, ಸಣ್ಣ ಗೌಡ್ರ, ಹೆಂಗದೀರಿ?
ಏನ್ ಮಾಡತ್ತಿ ಹೊಲ್ದಾಗ?
ಏನಿಲ್ರಿ, ಗೌಡ್ರ ಇದ್ರು ಒಂದಿಟ್ಟು ನಿಂಬಿಕಾಯಿ ಗಿಡಕ್ಕ ಒಂದಿಟ್ಟು ಹುಳ ಬಿದ್ದಿದ್ದು, ಗೌಡ್ರ ಇದ್ದಾಗೆಲ್ಲ ಎನ್ಕ್ವೈರಿ ಮಾಡ್ತಿದ್ರು.
ಹಾ
ಆ ರಾಮಣ್ಣ ಭೀಮಣ್ಣ ಏನ್ರಿ ಕೆಲ್ಸನ ಕಡಿಮೆ ಆಗ್ಬಿಟ್ಟೈತಿ, ಬರೀ ನಿಮ್ ಮನಿಗೆ ಹೋಗುದ್ ಮಾಡ್ತಾರ್ರಿ, ಚಿಕ್ಕವರು ಇರ್ತಾರ ಅಲ್ಲಿ ಹೋಗುದ್ ಮಾಡ್ತಾರ.
ಹಾ
ಸ್ವಲ್ಪ ನಿಮ್ ಕಡೆ ಇಂಪಾರ್ಟೆಂಟ್ ಮಾತಾಡೋದಕ್ಕೆ ಬರ್ಲ, ಇಲ್ಲಿ ಕೂತು ಮಾತಾಡೋಣ.
ನಡಿ ಛತ್ರಿ, ನನಗೂ ಬಾಳ ಆಗೈತಿ, ಬೆಟ್ಟಾಗಿಲ್ಲ, ಮಾತಾಡಿಲ್ಲ, ಮಾತಾಡು ನಡಿ.
ಬರ್ರಿ ಗೌಡ್ರ, ಬರ್ರಿ ಗೌಡ್ರ, ಇಟ್ಟು ಮುದುಕ್ ಮನುಷ್ಯ ಅದೀನ್ರಿ.
ಹಾ ನಡಿ, ಮ್ಯಾಲ್ಕ ನಡಿ.
ಇಲ್ಲಿ ಗಿಡದ ನೆರಳಿಗೆ ಕುಂದ್ರಲ್ರಿ.
ಹಾ ಕುಂದ್ರೂನ. ಹೆಂಗ ಹೊಲ್ದಾಗ ನಮ್ಮ ರಾಮಣ್ಣ ಭೀಮಣ್ಣ ಅವ್ರ ಹೆಂಗ್ ಕೆಲ್ಸ ಮಾಡತ್ತಾರ ಇಲ್ಲ?
ಏನ್ ಬಿಡ್ರಿ, ಏನ್ ಕೆಲ್ಸ, ಬರೀ ರೊಕ್ಕ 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 ಅಂತ ಸಾಯ್ತಾರಿ. ಏನ್ ಹೇಳೋದು, ಎಟ್ ಮಾಡಿದ್ರ ಸಾಧನ ತೀರಲ್ದು. ಬರ್ರಿ ಇಲ್ಲೇ ಕುಂದ್ರುನು.
ಗೌಡ್ರ ಇಲ್ಲೇ ಕುಂದ್ರನ್ ಬರ್ರಿ.
ಇಲ್ಲ ಕುಂದ್ರೂನ.
ಯವ್ವ, ಏನಂತ್ರಿ ಗೌಡ್ರ, ಎಲ್ಲ ಆರಾಮದ್ರಲ್ಲ?
ಎಲ್ಲ ಆರಾಮ.
ಹಾ, ಏನ್ ಗೌಡ್ರ ಹೋದ್ಮ್ಯಾಗ ಏನ್ ಐತಲ್ರಿ ನಮ್ ಬಾಳೆ.
ನೀ ಹೆಂಗ್ರೆ?
ಗೌಡ್ ಶಾನ್ಯಾರ ಏನ್ ಹೇಳಿದ್ರು ರಾಮನ ಭೀಮನ ಒಳಗ್ ಹೋಗ್ತಾರ, ಏನ್ ಇಸ್ಕೋತಾರೋ ಏನಿಲ್ಲೋ, ಆಟ ಏನ್ ನಡೋತು ನಮ್ಗೆ ಒಂದು ಗೊತ್ತಾಗೋಲ್ದು ನೋಡ್ರಿ.
ಹಾ
ವಿಚಾರ ಮಾಡ್ರಿ, ಗೌಡ್ ಶಾನಿ ಅದಾರ, ಈಗ ಏನಾರ ಮಾಡ್ಕೊಳಿದ್ರ ಮಾಡ್ಕೊಂಡ್ಬಿಡ್ರಿ.
ಹಾ ಏನಾರ ಯಾಕ್ ಮಾಡುದು ಛತ್ರಿ? ಇನ್ನ ನಮ್ ಸಣ್ಣವ ಅದಾಳ, ಇನ್ನೊಬ್ಬ ಸಣ್ಣಪ್ಪ ಅದಾನ, ಆಸ್ತಿ ಐತಿ, ಆರಾಮ್ ಅದಾರ ಅವ್ರ. ಏನ್ರ ಯಾಕ್ ಮಾಡ್ಕೊಳದೈತಿ?
ಇನ್ನ ಎಲ್ಲಿದ್ರಿ ಗೌಡ್ರ ನೀವು? ನಿಮ್ ಸಣ್ಣ ಹೆಬ್ಬಟ್ರಿ ಅಪ್ಪ, ಒಂದ್ ಲಕ್ಷದಾಗ ಎಂಬತ್ತು ಸಾವಿರ ಕೊಟ್ರು ಹೂನ ಅಂತಾರ್ರಿ. ಕೊಡ್ರ, ನಿಮ್ ಸಣ್ಣವ್ರ ಹೇಳ್ತಾರನ ಮೂವತ್ತೈದು ಎಕರೆ ಇನ್ನ ಐತೈತ ತಿಳ್ಕೊಂಡಾರಿ, ಉಳ್ದಿದ್ದ ಮೂವತ್ತು ಎಕರೆ ಉಳ್ದತ್ರಿ ಹೊಲ.
ಯಾಕೋ ಛತ್ರಿ, ಮೂವತ್ತೈದ್ ಎಕರೆ ಐತ್ಲ ಹೊಲ, ಮೂವತ್ ಯಾಕೆ ಹೇಳಾಕತ್ತಿ ನೀನ್?
ಆದ್ರೆ ಗೌಡ್ರ ಇದ್ದಾಗ ಹೋಗೇತ್ರಿ.
ಅದ್ಹೆಂಗ್ ಹೋಗತ್ತೆ ಮೂವತ್ತೈದ್ ಎಕರೆ?
ಗೌಡ್ರ ಗೌಡ್ರ ಇದ್ದಾಗ ಏನೇನ್ ಮಾಡ್ಯಾರ ಯಾರಿಗ್ ಗೊತ್ತ್ರಿ? ನಮ್ಗೆ ಏನ್ ಗೊತ್ತಾಕತ್ರಿ ಗೌಡ್ರ? ಸುಮ್ಮ ನಮ್ಗೆ ಹೇಳ್ತಾರ, ಬರುದು ಒಂದ್ ಕೆಲ್ಸ ಇರ್ತೈತಿ.
ಆಯ್ತಾ ಕೇಳೋಣ, ವಿಚಾರಿಸ್ತೀನಿ ನೋಡೋಣ, ನಮ್ ಸಣ್ಣ ಬೆಟ್ಟಕ್ಕಿನ ಒಂದಿನ.
ವಿಚಾರಿಸ್ರಿ ವಿಚಾರಿಸ್ರಿ, ಚಲೋ ತಂಗ ವಿಚಾರಿಸ್ರಿ. ಇಲ್ಲಕ ರಾಮಣ್ಣ ಭೀಮಣ್ಣ ಆಸ್ತಿ ಹೊಡಿಯೋದು ಗ್ಯಾರಂಟಿ. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ರಿ, ನಾ ಹೇಳಿದಂಗೆ ಮಾಡ್ತೇನೆ.
ಹಾ.
ಹೆಂಗಾದ್ರು ನಿಮ್ಮ ಸಣ್ಣ ಹೆಬ್ಬಟ್ಟದ, ಹೌದಾ?
ಹೌದಾ, ಹಾ.
ಹೊಳ್ಳಿ ನಿಮ್ಮ ಕಾಕ ಒಬ್ಬ ಅದಾನ, ಅವನು ಹುಚ್ಚದಾನ, ಅವಂದು ಜಾಯಿಂಟ್ ಐತ್ರಿ ಆಸ್ತಿ.
ಹಾ. ಹಾ.
ಮತ್ತ ಹಾ ಅದನ್ನ ವಿಚಾರ ಮಾಡ್ರಿ.
ಹಾ.
ಪಟಕ್ನ ಚಿಗೊಂದ್ ಮಾಡ್ಕೊಂಡ್ರ ಆಗುದಿಲ್ರಿ. ಅವಂದು ಹೆಬ್ಬಟ್ ಮಾಡ್ಕೋರಿ. ಮಾಡ್ಕೊಂಡ್ ಕೇಸಿಂದ ಆಸ್ತಿ ಹೊಡ್ಕೊಂಡ್ ಸುಮ್ಮ ಕಡೆ ಆಗ್ಬೇಡ್ರಿ.
ಹಾ, ಅದೆಲ್ಲ ಛತ್ರಿ ಬರಬ್ಬರ ಹೇಳಿದೆ. ನಾಳೆಗ್ ನೋಡಿ ಇದಕ್ಕೊಂದ್ ಅಂತೆ ಹಾಡ್ತೇನೆ, ನೋಡೋಣ ಏನಾಗುದಾಗ್ಲಿ.
ಹೌದ್ರಾ? ಏನ್ ಮಾಡೋದ್ ಮಾಡ್ತೀರಿ ಮಾಡ್ರಿ, ಹೇಳೋದೈತಿ ಹೇಳೀನಿ. ಇಷ್ಟ್ರ ಮ್ಯಾಗ ನಿಮ್ಮ ಮರ್ಜಿ ನೋಡ್ರಿ. ನಾ ಬರ್ದ ಏನ ಹೊಲದ ಕಡೆ ಹೋಗಿ ಬರ್ತೇನ್ರಿ.
ಆಯ್ತಾ, ನಡಿ ನಡಿ. ಆಯ್ತಾ ಹೋಗ್.
ಹಾ,
ಗೌಡ್ರ ಛತ್ರಿ ಮತ್ ಕೇಳ್ಬೇಡ್ರಿ, ಅಲ್ಲೇ ನಿಮ್ ಸಣ್ಣವ್ರ ನೋಡ್ಕೋತ ಅದ ಮನ್ಯಾಗ ನೀವ ಇದ್ ಬಿಡ್ರಲ್ಲ.
ಛತ್ರಿ ಹೇಳಿದ್ರಾಗು ಒಂದ್ ಅರ್ಥ ಇತ್ತು.
ಇಲ್ಲ ಪಾಪ ಅವ್ರಿಗೆ ಒಬ್ರ ಆಗ್ಯಾರಲ್ಲ, ಅದ ಮನಿ ನೀವ ಆದ್ರ ಆಸ್ತಿ ನಿಮ್ಗ ಸಿಗತ್ತಲ್ಲ.
ಹೌದ್ ಹೌದ್, ಬರಾಬರ್ ಹೇಳಾಕತ್ತಿ. ಅದ ಆಸ್ತಿ ನನ್ ಪಾಲ ಬರೋದೈತ ಅದ. ಇದಕ್ಕೊಂದ ಅಂತೆ ಹಾಡೋದೈತಿ, ನಿನಗ ತಿಳಿಯಂಗಿಲ್ಲ. ನಮ್ ಸಣ್ಣವ ಬಾಳ ಬರಿಕದಾಳ, ಆಕಿ ತಿಳಿದಾಟ ಸರಳಿಲ್ಲ. ಇದಕ್ಕೊಂದ್ ಮಾಡೋದೈತಿ, ನಡಿ ಹೇಳ್ತೀನಿ ನನಗೆಲ್ಲ.
ನಾನು ಗೌಡರಿಗೆ ಹೇಳಿಬಿಟ್ನಿ, ಈಗ ಮುಗೀತಿ. ಹಚ್ಚುದೇನೈತಿ ಬೆಂಕಿ ಹಚ್ಚೀನಿ. ಇನ್ನು ಐದು ಎಕರೆ ನಾನು ನುಂಗಿನ ಅಂತ ಹೇಳಿ ಏನ್ರ ಗೊತ್ತಾತು ತಿಳ್ಕೊ. ನಾಳೆ ಅದ ಹೋಗಿ ತಹಸೀಲ್ದಾರ್ ಆಫೀಸ್ನಾಗ ಕಳ್ಸಿದ್ರಂದ್ರ ಅವಾಗ ಗೊತ್ತಾಕತ್ರಿ. ಅದಕ್ಕೇನೈತ, ಇವ್ರು ನಾನು ಹೊಯ್ಯೋಕ್ಕಿಂತ ಮೊದಲ ನಾ ಕಚ್ಚಿ ತಗೊಂಡ ಊರ್ ಬಿಟ್ಟು ಹೋದ್ರ ಸಾಕು.
ಏನಪ್ಪಾ ಭೀಮಣ್ಣ, ಕಬ್ಬಿಗೆ ನೀರ್ ಬಿಟ್ಟಿಯಾ?
ಹ್ಞೂ, ಕಬ್ಬಿಗೆ ನೀರ್ ಬಿಟ್ಟಿನಿ.
ಹ್ಮ್
ನಾನು ಇನ್ನೊಂದು ಊರಾಗ ಅಲ್ಲಿ ಮತ್ತೀಗ ಗೌಡ್ರು ಸತ್ ಮೇಲೆ ಅಂತಂದ್ರು ಹೊಲಕ್ಕ ಅಂಗಡಿಯಾಗ ಗೊಬ್ಬರ ಬರೋ ಉದ್ರಿತ್ ತರೋದಾತು.
ಹ್ಮ್
ಅವ್ರ ಅಂಗಡಿಯವ್ರ ಒಂದ್ ಸ್ವಲ್ಪ ಕಿರಿಕಿರಿ ಮಾಡಾಕತ್ತಾರ.
ಹ್ಮ್
ಮುಂದ್ ಹೆಂಗ್ ಮಾಡುದು?
ನೋಡ್ಪ, ಮೊದಲ ಗೌಡ್ರ ಇದ್ರ ನಡೀತಿತ್ತ.
ಹೌದು. ಹ್ಮ್.
ಈಗ ಅವ್ರ ಸತ್ತ ಮ್ಯಾಗ ಹೆಣ್ಮಕ್ಳು ಇರ್ತಾರ, ನಮಗೂ ಮನಿಗ್ ಹೋಗಾಕ ಬರಾಕ ಅಂಜಿಕ್ ಬರ್ತತಿ.
ಹೌದು.
ನಾವು ಹಿಂದ ಮುಂದ ನೋಡ್ಬೇಕಾಕತಿ. ನೋಡೋಣ, ಹೋಗ್ ಕೆರೆಯಿಂದ ಇಸ್ಕೊಂಡ್ ಕೆರೆಯಿಂದ ಬಂದ್ ಹಿಂಗ ಆಗೈತ್ರಿ ಗೌಡ್ತಿರ ಅಂತ ಹೇಳೋಣ. ಏನ್ ನಾವೇನ್ ನಮ್ ಮನಿ ತುಂಬ್ಕೊಂಡಿಲ್ಲ, ಅವ್ರ ಹೊಲಕ್ಕ ಗೊಬ್ಬರ ಬೀಜ ತಂದ್ ಹಾಕ್ಯಾವ, ಹೌದಲ್ಲ?
ಹೌದೌದು. ಹ್ಮ್. ಹೌದು.
ಆ ಹೋಗ್ ಕೆರೆಂದ ಇಸದ್ ಕೆರೆಂದ ಕೊಟ್ಟು ಒಳಗ್ ತರ್ಸ್ಕೊಂಡ್ ಬಂದ್ರ ಆತು, ನಮ್ ಮೇವಿಗೆ ಯಾಕೆ ಹಾಕೋಬೇಕ?
ಮಾಡುತ್ತ ಅನ್ನೋದು ಮೊದಲ ಆಟ ಮಾಡುತ್ತ.
ಆ ಹ್ಮ್ ಬಿಡು, ಇನ್ನ ನೀರ್ ಬಿಡೋ ಕಡೆ ನೋಡು, ಸರಿಯಾಗಿ ಉಂಟಾಗಲ್ಲ ದಂಡಿ ನೋಡು.
ಅಣ್ಣ, ನೀ ಎಲ್ಲ ಹೇಳುದು ಕರೀತಿ.
ಹ್ಮ್
ಗೌಡ್ತಿ ಬಾಳ ಬೆರಕಿದಾಳ, ಬಾಳ ಎಡ್ಸದಾಳ.
ಹ್ಮ್
ಹೆಂಗ್ ಕೊಡ್ತಾಳಂತಿ ನೀನು?
ಅಲ್ಲಿ ಇವನ ಬೆರಕಿದ್ರೆ ಅವ್ರು ಪ್ರತ್ಯೇಕ ಅವ್ರು ಇರ್ತಾರಪ್ಪ, ನಮಗ್ ಏನ್ ಮಾಡೋದೈತಿ? ಹೋಗಿ ಕೇಳುದ.
ಹ್ಮ್.
ನಾವ್ ಒಟ್ಟ ಯಾಕ ಒಬ್ಬಿಬ್ರನ್ನ ಕರ್ಕೊಂಡ್ ಕರಂದ್ ಹೋಗುನು, ಏನ ಕರ್ಕೊಂಡ್ ಹೋಗುನು.
ಹೌದು. ಅದ ಅಂತನ.
ಕೊಟ್ರ ಹಂಗ್ ಮಾಡ್ಲಿ, ಕೊಡ್ಲಿಲ್ಲಪ್ಪ ಅಂತ ನಾಳೆ ಗೊಂಜಾಳ ಬರ್ತತಲ್ಲ, ಬಡ ಬಡ ರಾಶಿ ಮಾಡ್ಕರಿಂದ ನೋಡು ಲೋಡ್ ಮಾಡ್ಕರಿಂದ ಹಚ್ಕೊಟ್ರ ಹಚ್ಕೊಟ್ ಕರಿಂದ ಅವ್ರು ಕೊಟ್ಟ ಉಳ್ದದ್ದ ಇಟ್ ಉಳ್ದತ್ ನೋಡ್ರಿ ಗೌಡ್ತಾರ ತಿಳ್ಕರಂದ್ ಕೊಡೋದು ಎಲ್ಲ ಲೆಕ್ಕಪತ್ರ.
ಹಾ. ಹೌದ. ಅಷ್ಟ ಮಾಡು.
ಆಗ ಇಟ್ಟಿಟ್ ತಂದೆವು, ಇಟ್ಟಿಟ್ ಹಾಕ್ಯವು, ಇಟ್ಟು ಕೊಟ್ಟೆವು, ಇಟ್ಟು ಇಲ್ಲಿ ಖರ್ಚು ಹಾಕ್ಯವು, ಗೊಬ್ಬರ ಬೀಜಕ್ಕೆ ಇಟ್ಟು ಹೋಗೈತೆ ತಿಳ್ಕರಿಂದ ಹೇಳುನು, ಹೇಳ್ಕರಿಂದ ಮಾಡೋನು.
ಹೌದೌದು. ಅಷ್ಟ ಮಾಡುತ್ತ ಮತ್ತೆ.
ಮತ್ತೇನ್ ಮಾಡುದೇನು, ಕೊಟ್ರ ಹಂಗ್ ಮಾಡೋನು, ಕೊಡ್ಲಿಕ್ಕಂದ್ರ ಹೆಂಗ್ ಮಾಡೋನು?
ಹ್ಮ್. ಮಿಕ್ಕಿದಕ್ಕೆ.
ಆತ್ಪ ನೀರ್ ಬಿಡು, ನೀ ದಂಡಿಗೆ ಅದು ನೋಡ್ಕೊಂಡು ಆಗತ್ತಾಗ ಭಕ್ತಿಯಿಂದ ಮಾಡೋನ್ ಕೆಲಸ ಭೂಮಿಯಾಗ ದುಡುನು.
ಆಯ್ತಣ್ಣ. ಮಾಡೋಣ.
ಭೂಮಿ ಮ್ಯಾಗ ಯಾಡನೆ ಮಾಡೋದ್ ಬೇಕಾಗಿಲ್ಲ.
ಆಯ್ತು.
ಭೂಮಿ ಮ್ಯಾಗ ಒಂದ್ ನಂಬರ್ ಭಕ್ತಿಯಿಂದ ದುಡುನು. ಭೂಮಿ ತಾಯಿ ಕೊಡಾಕಿ ಬಿಡಾಕಿ ಅಕ್ಕಿ ಕೈಯಾಗ ಐತಿ, ನಮ್ ಕೈಯಾಗ ಏನೈತಿ?
ಹೌದು. ಹೌದಣ್ಣ.
ಆ ಭಕ್ತಿಯಿಂದ ದುಡುದಟ್ಟ ಶಿವ ಏನ್ ಮಾಡೋದು.
ಹೌದು.
ಆ ಹೋಗ್ ನೀರ್ ನೋಡೋಗ, ನಾನು ಒಟ್ಟ ಊರ್ಗ್ ಹೊಲಾರ್ಕ್ ಹೋಗಿ ಬರ್ತೇನೆ ಹೊಂಟ.
ಸರಿ ಆಯ್ತು.
ಬಿಟ್ರಲ್ಲ ನಮ್ಮನ್ನ.
ಯಾಕಪ್ಪ ಆರಾಮದಿಲ್ಲ?
ಆರಾಮದ್ರಿ, ನೀವು ಆರಾಮದ್ರಿಲ್ಲ?
ಹಾ
ಹೊಂಟ್ ಬಿಟ್ರಲ್ಲ ಈಗ.
ಹ್ಮ್ ಮತ್ ಏನೈತಿ?
ನಾಚ್ ಮುಗ್ಯಾನ ಹೋಗೋರ್ ನಾವು.
ಅದೇ ಅವನು ಆತ್ ಮುಗಿಯಕ್ಕೇನಪ್ಪ, ಅದಾಟ ಜಗಳ ಹತ್ತಿತ್ತು, ಅದನ್ನ ಅಟ್ ಹೇಳಿದೆ. ಗೌಡ್ರಟ ಹಿಂಗಿಂಗ ಹೇಳಂದ್ರು, ಹೇಳ್ಕರಂದ್ ಮುಗಿಸಿದ್ರು. ಮತ್ತೆ ಇವನು ಯಗಡ ಜಗಳ ತೆಗಿಯಾಕತ್ತಿದ್ದ.
ಮತ್ ಜಗಳ ಇದ್ದಾಗ ಅಟ್ಟ ಕರ್ಯಾರಪ್ಪ ನೀವು, ಹಿಂಕಟ ಹೆಂಗ್ ಕರ್ತೀರಿ ಮತ್ತೆ?
ಇರ್ಲಿ ಬಿಡಪ್ಪ, ಎಲ್ಲಾರು ಬೇಕಪ್ಪ, ಎಲ್ಲ ಬಿಟ್ಟ ಹೆಂಗೈತಿ ನಿನ್ ಬಿಟ್ಟ ಆತ ಬರುದು ಬಂದಿಪ್ಪ.
ನಾಕಪ್ಪ ಎಲ್ಲಾರು ಬೇಕಲ್ಲಪ್ಪ.
ಚಿಕನ್ ಮಾಡೇವು, ನಾವ್ ಇಬ್ರ ಊಟ ಮಾಡ್ಬೇಕಂತ ಮಾಡಿದ್ದೆವು, ಮತ್ ನೀನು ಬಂದಿ ಬಾ, ಶಿಸ್ತಾಗ ಊಟ ಮಾಡಿ ಹೋಗಾಕ ಬಾ.
ಬರ್ರಿ ಹಂಗಾರ ಹೋಗುನ್.
ಮತ್ತೆ ಊಟ ಬಾ.
ಸಣ್ಣವ್ರ ಮನಿ ಬತ್ತ, ಅದಕ್ಕ ಮಾತಾಡ್ಸೆ ಹೋಗುಣ. ನಾನು ಬಾಳ ದಿವಸ ಆತ ನಮ್ ಕಾಕ ತಿರ್ಕೊಂಡಿಂದ ಮಾತಾಡ್ಸೇ ಇಲ್ಲ, ಸ್ವಲ್ಪ ಮಾತಾಡ್ಸೆ ಬರೋಣ. ಒಟ್ಟ ಅಂಜಿಕ್ ಬರಕರ ಬಾಳ ದಿನ ಆತ್ ಮಾತಾಡ್ಸಿಲ್ಲ, ಅದ್ರ ಅನಿವಾರ್ಯ ಐತಿ ಇವತ್ತು ನನಗ ಮಾತಾಡ್ಸ್ಕೊಂಡ್ ಬಂದೆ. ನೀನು ಮಾತಾಡಕ್ ಹೋಗ್ಬೇಡ, ಹುಷಾರ್ ಯಾಕೆ ಹೋಗ್ಬೇಡ, ನನಗ್ ಗೊತ್ತೈತೆ ಎಲ್ಲ ವ್ಯವಹಾರ. ಹಾ ಬಾ ಛತ್ರಿ ಎಲ್ಲೇ ಹೊಂಟಂಗದಿಲ್ಲ ರೆಡಿಯಾಗಿ
ಹೌದ್ರಾ? ಭೀಮಣ್ಣ ಬುಟ್ಟಿ ಕೊಟ್ಟು ಬರ್ತೀನಿ ಗೌಡ್ರೆ.
ಹೋಗ. ನಮ್ಮ ಸಣ್ಣವರು ಅದಾಳ ಇಲ್ಲ?
ಅದಾರ ಅದಾರ ಇಲ್ಲೇ ಕಾಯಕ ಮಾಡ್ಕೊರಿ.
ಸಣ್ಣವ ಬೇ ಸಣ್ಣವ
ನುಂಗಿ ನೂರ್ ಕುಡ್ದ ಒಳಗ ಅದಾಳ ಹೋಗಪ್ಪ, ಈಗ ಅದಾಳ ಆಕೆ ಹೋಗ್ತಾಳ ಸೆಡ್ದಾಳ ಅದಾಳ ಹೋಗ.
ಬಂದಪ್ಪ ಗುಂಡು ಕಾಕ ಬಂದೆ.
ಯಾರು?
ನಾನದಿನ ಬಾರ್ಬೆ ಸಂಗು ಬಂದಿನಿ.
ಯಾವಾಗ ಬಂದೆಪ್ಪ?
ಇವತ್ತ ಬಂದಿನ ಬೇ ಊರಿಂದ, ನಾನು ಊರಾಗ ಇದ್ದಿದ್ದಿಲ್ಲ.
ಆರಾಮ್ಲ?
ಆರಾಮದಿನ್ ಬನ್ನಿ, ಆರಾಮದಿರ್ಲ?
ನಾನು ಆರಾಮ್. ಬಾ ಬಾ ಕುಂದ್ರ ಬಾ ಕುಂದ್ರ.
ಹಾ ನಾನು ಕಾಕಾ ತೀರ್ಕೊಂಡಿಂದ ಬರೋದಾಗಿಲ್ ಬೇಕಾಡೆ. ನಾನು ಊರಾಗ ಇದ್ದಿದ್ದಿಲ್ಲ, ಬೇರೆ ಕಡೆ ಹೋಗಿದ್ದೆ.
ಕುಂದ್ರಪ್ಪ.
ನನಗೂ ಸುದ್ದಿ ಲೇಟ್ ಆಗೇ ಗೊತ್ತಾತ.
ಇರ್ಲಿ ಬಿಡಪ್ಪ, ಏನೋ ಹೆಂಗಿತ್ತು ಹಂಗಾತು ಹೋತು. ಏನಪ್ಪ ಬಾ ದಿನಕ್ಕೆ ಈ ಕಡೆ ಮನಿ ಕಡೆ ಹಣಕ್ಕೆ ಹಾಕಿದ್ರಿ?
ಮಾತಾಡ್ಬೇಕ ಅನಿಸ್ತಾ, ನಾನು ಊರಾಗ ಇದ್ದಿದ್ದಿಲ್ಲ, ಈಗ ಬಂದಿದ್ನೆ. ಬಾಳ ಸಹಿತ ಮಾತಾಡ್ಬೇಕು ಬಂದಿ. ಆತ್ ಬೇ, ರೊಕ್ಕದ್ದು ಆಸ್ತಿದು ಎಲ್ಲಾ ವ್ಯವಹಾರ ಅದ ಹೆಂಗ್ ನಡ್ದೈತಿ?
ಅವ್ರ ರಾಮಣ್ಣ ಭೀಮಣ್ಣ ನೋಡ್ಕೋತಾರಪ್ಪ, ಅವನ ಛತ್ರಿ ಅದಾನಲ್ಲ, ಎಲ್ಲ ಯಾವಾರ ಅವ್ರಿಗೆ ವಾಪಸ್ ಬಿಟ್ಟಿನಿ.
ಯಾರನ್ನ ಯಾರನ್ನೂ ನಂಬಾಕ್ ಬರಂಗಿಲ್ಲ ಬೇ ಈಗ. ಎಲ್ಲಾ ವ್ಯವಹಾರ ಅವ್ರ
ಹಂಗ್ಯಾಂಗಪ್ಪ, ಬಾಳ್ ಬಾಳ್ ದುಡ್ಕೋತ ಬಂದಾರ, ಈಗೆಲ್ಲಾ ಅವ್ರ ಮ್ಯಾಗ ಬಿಟ್ಟೆವು.
ಈಗ ಹೊರಗಿನ ನಾವ್ ಸರ ನಂಬಾಕ್ ಬರಂಗಿಲ್ಲ. ಈಗ ಆಸ್ತಿ ಅದು ಎಲ್ಲಾ ನಿನ್ ಹೆಸ್ರಿಗೆ ಮಾಡ್ಬಿಡ್ತೀನಿ ಈಗ. ಯಾಕಂದ್ರ ಕಾಕಾ ತಿರ್ಕೊಂಡ್ ಬಾಳ ಆಗೈತಿ, ಬಾಳ ದಿನ ಬಿಡಬಾರ್ದ. ಅವನ ಹೆಸರು ತೆಗಿಸಿ ನಿನ್ ಹೆಸ್ರಿಗೆ ಮಾಡಿಸ್ಬಿಡುನ.
ಏನ್ ಮಾಡ್ತೀರಿ ನೋಡಪ್ಪ ಮಾಡ್ರಿ. ನನಗತ್ರು ಬ್ಯಾಂಕ ಇದೇನು ಕಲ್ತಿಲ್ಲ ಬಿಟ್ಟಿಲ್ಲ, ನನಗಂತ್ರು ಏನು ಗೊತ್ತಿಲ್ಲ. ನೀವೇ ಏನ್ ಮಾಡ್ತೀರಿ ಮಾಡ್ರಿ.
ಆಸ್ತಿ ಅಂತೂ ನಿನ್ ಹೆಸರ್ಲೆ ಮಾಡ್ಬಿಡ್ತೀನಿ ಬಿ ಎಲ್ಲಾನು. ಆ ನಿಂದೊಂದ್ ಸಹ್ಯ, ಗುಂಡು ಕಾಕಂದ ಒಂದ್ ಸಹಿ ಮಾಡ್ಬಿಟ್ರೆ ಎಲ್ಲಾ ಆಸ್ತಿ ನಿನ್ ಹೆಸರೇ ಆಗ್ಬಿಡ್ತತಿ. ಹೊರಗಿಲ್ಲ ಅವ್ರನ್ನ ಯಾರನ್ನೂ ನಂಬಾಕ್ ಬರಂಗಿಲ್ಲ ಈಗ.
ಹಾ ಆಯ್ತ್
ಕಾಲ್ ಮೊದಲ ಸುಮಾರ್ ಐತಿ, ನಿಮ್ ಹೆಸರ್ಲೆ ಮಾಡ್ಬಿಡುನು.
ಆಯ್ತಪ್ಪ, ಸರಿ
ಹಂಗೂ ಬಾಂಡ್ ಪೇಪರ್ ತಂದ ಬಿಟ್ಟಿನಿ, ಸಹಿ ಕೊಡಿಸ್ಬಿಡು. ನಿಂದೊಂದು ಗುಂಡು ಕಾಕಂದ ಒಂದ್ ಸಹಿ ಮಾಡಿಸ್ಬಿಡು.
ಆಯ್ತಪ್ಪ. ಗುಂಡಣ್ಣ
ಗುಂಡು ಕಾಕ ಬಾಯ್, ಕೆಲ್ಸ ಐತಿ.
ಬಾಪ ಇಲ್ಲಿ.
ಗುಂಡು ಕಾಕ ಇಲ್ಲೊಂದ್ ಹೆಬ್ಬಟ್ ಹೊತ್ತ ತಾಯಿಲ್, ನಿಂದ ಹೆಬ್ಬಟ್ ತಾಯಿಲ್. ಏ ತಾಯಿಲ್, ಕೆಲ್ಸ ತಾಯಿಲ್.
ಕೊಡು ಕೊಡ್ಲಿ, ಕೆಲಸ ಐತಿ ಕೊಡು.
ಏಯ್ ಸಾಕ್ ಸರಿ. ಮತ್ತೆ ಕೆಲಸ ಅಂತೂ ಆತ.
ಯಪ್ಪ ಚಾರ ಮಾಡ್ಕೊಂಡ್ ಬರ್ತೀನಿ ಕುಂದ್ರು.
ಬ್ಯಾಡ ಬೇ, ಚಾನ್ ಬ್ಯಾಡ ಅಂದ್ರೆ ಕೆಲ್ಸ ಐತಿ. ಆ ಕೆಲ್ಸ ಐತಿ, ಹೋಗಿ ಬರ್ತೀನಿ ಮತ್ತ.
ಆಯ್ತ
ಕಡಿತು ನಾ ಅನ್ಕೊಂಡ್ ಬಂದಿದ್ ಕೆಲ್ಸ ಎಲ್ಲ ಆತ್ ನೋಡ, ನಡಿ.
ನಮಸ್ಕಾರ ರೀ ಗೌಡ್ರ. ಏ ಏನ್ ಆರಾಮದ್ರಿ?
ನಮಸ್ಕಾರ ಪಾ ರಮಣ, ಆರಾಮದೇವ್, ನೀ ಆರಾಮದಿಲ್ಲ?
ಆರಾಮದೇವ್ರಿ ಗೌಡ್ರ. ಏನ್ ಬಾಳ ದಿವ್ಸಕ್ ಬಂದಿದ್ರಿ ನಮ್ ಗೌಡ್ರ ಮನಿಗೆ?
ಏ ಕೆಲ್ಸ ಇತ್ತ ಹಂಗ ಉಂಟ್ರಿ.
ಬಂದ್ ಕೆಲಸರ ಆಗೈತ್ಲ ರೀ?
ಏ ಆತ್ಲ ಕೆಲ್ಸ ಆತ್.
ಮಣ್ಣಗಂಡ ಆಗೈತ್ ಬಿಡ್ರಿ ಹಂಗಾರ ಕೆಲಸ. ಯಾರನ್ನ ಹೆಣ ಚಂದ ಮಾಡಿದ್ರು ಯಾರನ್ನ. ನಮಸ್ಕಾರ.
ಬರ್ರಿ ರಾಮಣ್ಣ.
ಹ್ಞೂ ಹ್ಞೂನ್ರಿ
ಆತಪ್ಪ. ಆ, ಈ ಊಟ ಅದ್ ಮಾಡ್ಬಾ.
ಮಾಡ್ತೇನ್ರಿ. ಗೌಡ್ರು ಸಣ್ಣ ಗೌಡ್ರು ಬಂದಿದ್ರಲ್ರಿ,
ಅದ್ ಏನೋ ಕಾಗದ ಪತ್ರ ಆಸ್ತಿ ಏನೋ ಅನ್ನತ್ತಿದ್ರಪ್ಪ, ನನಗೂ ಏನ್ ಗೊತ್ತಾಗ್ಲಿಲ್ಲ. ನೀವು ಯಾರು ಇದ್ದಿದ್ದಿಲ್ಲ. ಛತ್ರಿನೂ ಬುತ್ತಿ ಕೊಟ್ಟು ಬರ್ತಂತ ಹೋದಂಗ ಗಪ್ಪ ಆಗ್ಬಿಟ್ಟನ್, ಬಂದೇ ಇಲ್ಲ.
ಕೈಯಾಗ ಪೇಪರ್ ಅದು ಹಿಡ್ಕೊಂಡ್ ಹೋದ್ರು. ಮತ್ತ ಏನಾರ
ಹ್ಞೂಪ್ಪ, ಸಹಿ ಕೊಟ್ಟಿನ ಅವ್ರಿಗೆ.
ತೋ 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 ನೆಟ್ ಹೆತ್ತಾಡ್ರಿ.
ಯಾಕಪ್ಪ ರಮಣ ಏನಾತ?
ಅಲ್ರಿ ಅವ್ರು ಸಣ್ಣ ಗೌಡ್ರಿ ಹೆಂಗ್ ಅದಾರ ಅನ್ನೋದು ಇಡೀ ಊರಿಗೆ ಗುರ್ತೈತಿ, ನಿಮ್ಗೂ ಗುರ್ತೈತಿ. ನೀವು ಹೋಗಿ ಹೋಗಿ ಅವ್ರಿಗೆ ಸಹಿ ಕೊಟ್ರಿ ಅಂತ ಹೇಳಂದ್ರ ನೆತ್ತ ಕಲ್ಲು ತಗೊಂಡ್ ಹಣಿ ಹಣಿ ಬಡ್ಕೋಬೇಕ್ ನಾವು.
ಇಲ್ ಬಿಡು ರಮಣ, ಸಾಲಿ ಕಲ್ತಾರಂತ ಆಸ್ತಿ ಎಲ್ಲಾ ನನ್ನ ಹೆಸರ್ಲೆ ಮಾಡ್ತಂತ ಹೇಳಿ ಸಹಿ ಮಾಡ್ಸ್ಕೊಂಡ್ ಹೋಗ್ಯಾನ.
ಸಹಿ ಮಾಡಿರಿ
ಮಾಡಿನಪ್ಪ, ಅಗಳೇನ ಮಾಡಿದ್ದೆ.
ಆತ ಮೆಟ್ಗೆತ್ತಿ
ಯಾಕ ರಮಣ್ಣ ಹಿಂಗ ಅನ್ನತಿ?
ಹಂಪ ಹರಿತಾರ ಅವ್ರು ನಿನ್ನ.
ಏ ಹಂಗ್ಯಾಂಗ ಮನೇನ್ ಮಗ ಅದಾನ, ಹಂಗ್ಯಾಂಗ್ ಮಾಡ್ತಾನ ಹೇಳವ್ ನಮ್ಗ.
ಯಾವ ಹಂಗ ಅದಾನ ಗುರ್ತಿಲ್ ನಿನಗ.
ಯಾರ್ದೇನ್ ಕಂಡೈತಪ್ಪ ನೋಡು. ಈಗ ದಗದ ಮಾಡು, ಒಳಗ ಊಟ ತಗೊಂಬರ್ತಂತ, ಮುಂದಿಂದ ಏನಾಗತ್ ನೋಡು ಮತ್.
ಏನ್ ಮಾಡ್ತಾರ ಮಾಡ್ರಿ. ಎಡಗೈ ವಿಶ್ವಾಸ ಬಲಗೈಗಿಲ್ಲ, ಬಲಗೈ ವಿಶ್ವಾಸ ಎಡಗೈಗಿಲ್ಲ. ಊಟಕ್ ಕೊಡ್ರಿ, ಊಟ ಮಾಡ್ತೀನಿ. ಊಟ ಅಂತೂ ಆತು, ಭರ್ಜರಿ ಆತು. ನಮ್ಮ ಗೌಡ್ತಿಗಿ ರ ಬಿಟ್ಟ ಬರಂಗಿಲ್ಲ. ನಮ್ ಗೌಡ ಬಂದ್ ಸಹಿ ಹಾಕಿಸ್ಕೊಂಡ್ ಸಣ್ಣ ಗೌಡ ಆಸ್ತಿ ಎಲ್ಲ ಲಪ್ಟಾಯಿ ಸೆನಕ್ ಬಡ್ಕೋತಾನೇನು ಹೋಕತ್ತದ ಆಸ್ತಿ. ಗೌಡ್ತಿನ ಮಣ್ಣು ಕೊಡ್ತಾರೆ ಇವ್ರು. ಅವರ ಅವರ
ಹಾ ರಮಣ್ಣ ಬಂದೆಪ್ಪ.
ಆಗಟ್ ಗೊಬ್ಬರದ ಅಂಗಡಿ ಆಗಟ್ ಬಾಕಿ ಐತ್ರಿ, ಬಾಕಿ ಇಟ್ ಕೊಡೋದಿತ್ರಿ ಒಂದಿಟ್ಟು, ಅದಕ್ಕ ಇದು ಮಾಡಿದ್ರ ಆಗ್ತೈತ್ರಿ.
ಯಪ್ಪ ಛತ್ರಿ ಎಲ್ಲಿ ಹೋಗ್ಯಾನ? ನನ್ ಛತ್ರಿಗಿನ ಹೇಳಿದ್ನಿ, ಅವ ಇಲ್ಲೇ ಬ್ಯಾಂಕ್ನ್ಯಾಗ ತಕೊಂಬರ್ತೇನ್ರಿ ಅಂದಿದ್ದ.
ಹ್ಞೂನ್ರಿ,
ಅವ ಬರಾನ ಸಂಜೆ ಮುಂದ ಕೊಟ್ ಕಳಿಸ್ತೇನೆ ಅಲ್ಲಿ.
ಹೆಂಗ್ ಮಾಡ್ತಾರಿ ಅದನ್ನ?
ಹಾ ಅದೇನ್ ಆಗೇತ್ ನೋಡಪ್ಪ, ಯಾವಾಗ ಒಂದ್ ಸ್ವಲ್ಪ ಎಲ್ಲಾ ಇದು ಮಾಡ್ಬಿಡು.
ಅದು ಅರವತ್ತೆರಡು ಸಾವಿರದ ಮ್ಯಾಚ್ ಚಿಲ್ಲರ್ ಆಗೈತ್ರಿ.
ಆಯ್ತಪ್ಪ, ಕೊಟ್ಟು ಕಳಿಸ್ತೀನಿ ಛತ್ರಿಗೆ.
ಗೊಬ್ಬರ ಬೀಜದ ಅಟ್ ಆಗೈತ್ರಿ.
ಹಾ ವಿಮಾನದ ಮ್ಯಾಕ್ ಕಬ್ಬಿ ನೀರ್ ಹಾಕೋತ ಹೇಳಪ್ಪ.
ಆಯ್ತು, ಯಾಕೆ ಹೋಗಲತ್ತಾರ್ರಿ? ಹಚ್ಕೊಡ್ತ ನೋಡ್ರಿ ಸದ್ದ.
ಸನವಾ ಬೇ ಸನವಾ ಇಲ್ರ ಮಚ್ಚ ಕುಂದ್ರ, ನಮ್ದ ಐತ್ ಕುಂದ್ರ.
ಹ್ಮ್ ಮಚ್ಚ ಗೊಚ್ಚ ಆತು ಬಂದ್ರಿ ಇವ್ರು ಮನಿ ಮುರುಗ್ ಗೌಡ್ರು. ಮನಿ ಅಳುವ ಹಚ್ತಾರ ಇವ್ರು, ಹಗರ್ದಾರ. ನಾನು
ಏನೋ ಅನ್ನತ್ತೆ ಅಲ್ಲ ರಮಣ, ಏನೋ ಅನ್ನಂಗಾತ.
ನಮಸ್ಕಾರ ರೀ ಗೌಡ್ರ. ಏನು ಇಲ್ರಿ, ಆಕಳ ಉಣ್ಣಿಯಾರಿ ಆಗ್ತೀನಿ ನೋಡ್ರಿ.
ಯಾಕಪ್ಪ ಬಂದೆ?
ಹಾ ಬಂದಿನ್ ಬೇ.
ಏನ್ಪಾ ಮತ್ತ ಅದೇನ್ ಹೋದಾಗ ಗಪ್ಪ ಬಿಟ್ಲ, ಹೊಳ್ ಬರ್ಲೇ ಇಲ್ಲ. ಮತ್ತೇನ್ ಬ್ಯಾಂಕ್ನಾಗ ಇದು ಎಲ್ಲಾ ಆಸ್ತಿ ಮಾಡ್ತಾನ ಇಷ್ಟೇ ಮಾಡ್ತಾನ, ರೊಕ್ಕ ಬ್ಯಾಂಕಿಗೆ ಇಡ್ತಂದಿ, ಏನು ರೊಕ್ಕಾರ ಕೊಟ್ಟು ಕಳ್ಸ್ಬೇಕಿಲ್ಲ? ಅದು ಗೊಬ್ಬರಕ್ಕೆ ಒಂದ್ ರೊಕ್ಕ ಬೇಕಾಗಿದ್ದು ನನಗ.
ಅದಕ್ಕ ಬಂದಿನ್ ಬೇ. ಈಗ ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಆಗೈತಿ.
ಹಾ ಹಾ
ಹಾ ಇಲ್ಲ ಹೋ ಇಲ್ಲ, ನನ್ನ ಹೆಸ್ರಿಗೆ ಆಗೈತಿ. ಈಗ ಮಲ್ಲಾಗ ಒಂದ್ ಜೋಪಡಿ ಐತ್ಲಾ ಹಂಗೋ ಅಲ್ಲಿ ಹೋಗ್ಬಿಡು.
ಅಲ್ಲೋ ನಾ ಇನ್ ಏನ್ ಹೇಳಿದ್ನಿಪ್ಪ ನಾನ್, ನೀ ಹಿಂಗ್ಯಾಕ್ ಮಾಡತ್ತಿ?
ಏನ್ ಹೇಳುದಿಲ್ಲ ಕೇಳುದಿಲ್ಲ, ನನ್ನ ಹೆಸ್ರಿಗೆ ಆಸ್ತಿ ಆಗೈತಿ. ಮಲ್ಲಾಗ ಹೆಂಗೋ ಜೋಪಡಿ ಐತಿ, ಅಲ್ಲೇ ರಾಮಣ್ಣ ಇರ್ತಾನ, ಅವ್ರ ಜೊತೆ ಹೊಲ್ದಾಗ ಕೆಲಸ ಮಾಡ್ಕೋತ ಇದ್ ಬಿಡು.
ಅದ ಗುಂಡು ಕಾಕ.
ಯವ್ವ, ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ ನಿನಗ, ಸಹಿ ಯಾಕೆ ಹಾಕಿದೆ ಹಡ್ದವ ಅಂತ ಹೇಳ್ಕರಿಂದ ಹೇಳಿದ್ನಿ. ಸಹಿ ಹಾಕಿದೆ ಹಿಂಗ್ ಮಾಡಿದ್ರು ನೋಡವ್ರು. ಇನ್ನೇನೈತಿ?
ರಮಣ್ಣ ಯಾಕ
ಏನಿಲ್ರಿಪ್ಪ.
ಏನೋ ಮಾತಾಡಕತ್ತಿಲ್ಲ ಯಾಕ?
ಮತ್ ದನಿಯಾರಿಗೆ ಅವ್ರಿಗೆ ಏನೋ ಬ್ಯಾಡ ಅನ್ರಿ, ಒಟ್ಟು ನಿಮ್ಮ ಹೆಸರೇನೋ ಮಾಡ್ಕೊಂಡ್ರ ಮತ್ ಅವ್ವಾರ ಏನ್ ಮಾಡ್ಬೇಕ್ರಿ?
ಆಸ್ತಿ ಯಾರು ನಂದೈತಿ.
ಮತ್ ಅವ್ವಾರಿಗ್ರಿ
ಏನ್ ಅವರಿಗೆ ಕೆಲ್ಸ ಮಾಡ್ಲಾರ ನಿನ್ ಜೊತೆ ಹೊಲ್ಲಾಗ ಆಸ್ತಿನ ನಂದೈತಿ, ಅಕ್ಕಿ ಯಾಕೆ ಕೊಡ್ಲಿ? ಏನ್ ಮಕ್ಳ ಅದಾವ, ಮರಿ ಅದಾವ, ಆಸ್ತಿ ಎಲ್ಲ ನಂದಲ್ಲ. ದುಡ್ಡು ತಿಂದ ಇರೋಲ್ಯಾಕ ಅಲ್ಲೇ ನಿಂತಿ ಕರ್ಕೊಂಡು ಅಲ್ಲೇ ಶೇ ಹೊಲ್ಲಾಗ
ಅಲ್ರಿಪ್ಪ, ಊರ್ ಗೌಡ್ತಿರ ಹಾಕ್ಯರಿಂದ ಅವ್ರ ಈಸ್ತನ ರಾಣಿ ಹಂಗ್ ಬದುಕಿದವ್ರು. ಮತ್ ಈಗ ಹೊಲ್ದಾಗ ದುಡಕ್ ತಿನ್ನಂದ್ರ ನಾವ್ ದುಡಿಯೋರ್, ನಾವ್ ಆಳ್ ಮಕ್ಳು ಅದೇವ್ ಇಲ್ರಿ.
ದುಡ್ಡು ತಿನ್ನಲ್ಯಾಕಲ್ಲ ಏನಕತ್ತೆ? ಆಸ್ತಿನೇ ನಂದೈತಿ ಎಲ್ಲ. ಅದೇನ್ ಅಕ್ಕಿ ತಗೊಂಬಂದಾಳ ಏನ? ನಮ್ಮ ಅಪ್ಪಂದ ಆಸ್ತಿ, ನಮ್ ತಾತನ ಆಸ್ತಿ ಅದೆಲ್ಲ.
ತಾತಾಗ ಏನೋ ಸಂಬಂಧ ಇಲ್ಲೇನ್ರಿ ಅವ್ರು?
ರಮಣ ರಮಣ್ಣ ಆಯ್ತಪ್ಪ, ನೀನ ನೀನೇ ಇರು ಇಲ್ಲೇ.
ಹೊರಗಿನಿಂದ ಬಂದಾಳ, ದುಡ್ಕೋತಿರ್ಲಿ ಬಿಡು ಹೊಲ್ಲಾಗ.
ರಮಣ್ಣ ನಡಿ, ನಾವು ಅಲ್ಲೇ ಇರು ನಡಿಯಪ್ಪ.
ಆತ ಹೋರೇನು
ನಮ್ ಬಂದಿದ್ ಪಾಲಿಗೆ ಬಂದಿ ಪಂಚಾಂಬರ್ತ ಇನ್ ಏನೈತಿ ನಡಿ.
ನಿಂದಿರ್ಬೇಡ ಹೋರೇನ.
ಹೋಗ್ಬಿಡು.
ಗುಂಡು ಕಾಕ, ನೀ ಯಾಕೆ ನಿಂತಿ ಇಲ್ಲಿ? ಹಾ, ನಿನ್ ಕೆಲ್ಸ ಐತ್ ಬೇರೆ ಕಡೆ ಐತ್ ನಡಿ. ಇಲ್ಲಿಲ್ಲ ನಿನ್ ಜಾಗ ಇಲ್ಲಿಲ್ಲ, ಅಲ್ಲಿ ಹೋಗ ಹೊಲದ ದಂಡ್ಯಾಗ ಐತೋ ಜಾಗ. ನಡಿಯೋ ಕಾಕ, ಇದಿದ್ ಏನ್ ಮಾಡವ? ನಡಿ ನಡಿ.
ಹ್ಮ್.
ಬಚ್ಚ, ಮೂವತ್ತ್ ಎಕರೆ ಆಸ್ತಿಗೆ ವಾರಸ್ದಾರನು ನಾನೇ, ಊರಿಗೆ ಗೌಡನು ನಾನೇ.
ಹಾ, ಗೌಡ ಅಂದ್ರ ಹಿಂಗ ಇರ್ಬೇಕ್ ನೋಡ್ರಿ ಗೌಡ್ರ.
ಬರ್ರಿ ಅವರ, ಏನ್ ನಿಮಗ ಎಲ್ಲಾ ತರ ಹೇಳಿದೆವು, ನೀವು ತಿಳ್ಕೊಳ್ಳೋ ಶಕ್ತಿ ಇಲ್ಲ. ಪಿಸಿ ಪಿಸಿ ಒಂದ್ ಸಹಿ ಹಾಕಿ ಕೊಟ್ರಿ, ಎಲ್ಲಾ ಆಸ್ತಿ ಅವ್ರು ಮಾಡ್ಕೊಂಡ್ ಬಿಟ್ರಿ.
ಬಿಡಪ್ಪ ರಾಮಣ್ಣ, ಇನ್ ಏನ್ ಅಂದ್ರು ಬರಂಗಿಲ್ಲ, ಮಾಡಿದ್ರು ಬರಂಗಿಲ್ಲ.
ಏನ್ ಮಾಡೋದ್ರಿ ಹಿಂಗಾದ್ರ ಹೆಂಗ?
ನಮ್ದು ನೋಡಿ ಚಿಂತಿಲ್ಲಪ್ಪ ಗುಂಡಾಪಂದ.
ಇರುತನ ನಿಮಗ್ ಏನು ಬೇಕಾಗಿಲ್ರಿ. ಭೀಮಣ್ಣ, ಏ ಭೀಮಣ್ಣ ಬಾ, ಅವ್ವಾರ್ ಬಂದಾರ, ಅವ್ರ ಜೊತೆ ಕಡೆ ಕೋಲಿ ಸ್ವಚ್ಛ ಮಾಡು, ಸ್ವಚ್ಛ ಮಾಡ್ಕ್ಯಾರಿಂದ ಅವ್ರು ಇಲ್ಲೇ ಇರ್ತಾರಿನ್ನ.
ಮರ ನೀನ ಆ ಅಲ್ಲ, ಇದು ನಮ್ಮ ದೊಡ್ಡ ಗೌಡು ಅಳಗಾಲ ಹಾಕಿಟ್ಲ ಏ ಆಸ್ತಿ ನಮ್ಮ ಮತ್ತೊಬ್ಬ ಸಣ್ಣಗಳು ಕರ್ಕೊಂಡು ಹೋದ.
ಹ್ಮ್
ಈಕಿನ್ಯಾಕ ಕರ್ಕೊಂಡ್ ಬಂದಿ ಇಲ್ಲಿಗೆ? ಏನಕ್ಕೆ ಕರ್ಕೊಂಡ್ ಬಂದಿರಿ? ಇವ್ರ ಮತ್ತೆ ಒಂದು ರೂಮ್ ಕೊಟ್ಟಾರ ಇವ್ರು ಕೆಲಸ ಮಾಡ್ಕೊಂಡ್ ಇರಾಕ. ಇದ್ರಾಗ ಈಕಿನ್ ಬಂದ್ ಸಿಗುತ್ತದ
ಇರ್ಲ, ಒಬ್ಬೊಬ್ರ ಹಣೆ ಬರ ಹೆಂಗ ಬರ್ದಿರ್ತಾನ ದೇವ್ರ, ಅವ್ರು ಹೆಂಗ ಬರ್ದಿರ್ತೈತಿ ಹಂಗ ಹೋಗಬೇಕಾಕತಿ.
ಅಣ್ಣ ನೀ ಹಂಗಲ್ಲ, ಗೌಡ್ತಿದು ಭಾಳ ಸೊಕ್ಕ ಐತಿ. ಅಲ್ಲ, ಅದಕ್ಕೆ ಹೇಳುದು ಸ್ವಲ್ಪ ಗೌಡ್ರ ಮಂದಿನ ಅವ್ರು ಕಾಯ್ಕು ಅಂತ ಹೇಳುದು.
ಯವ್ವ ಅಲ್ಲೋ ತಮ್ಮ, ಮೊದಲ ಉರಿ ಹಚ್ಚಿ ಉರಿ ಆಗ್ತೈತ ಅಂತಂದ್ರ ತುಪ್ಪ ಚೆಲ್ಲಾಕ್ ಹೊಕ್ಕಿ ಅಲ್ಲೋ. ಮೊದಲ ನೊಂದೈತಿ ಅವ್ರ, ಅವ್ರ ಜನ್ಮನೇ ನೊಂದ್ ಬಿಟ್ಟೈತಿ ಈಗ. ಅವ್ರ ಗದ್ದಲ ಸಿಕ್ಕಿರಂದ ಅದೆಲ್ಲ ಬ್ಯಾಡ. ನೀನು ಹಂಗ ಮಾತಾಡಿದ್ರಂದ್ರ ಆಯ್ತು, ಎಲ್ಲಿ ಹೋಗ್ಬೇಕು ಹೋಗ್ತಾನಿ?
ಅಣ್ಣ ಒಂದ್ ಮಾತು ಹೇಳ್ತೀನಿ ನೋಡ್ರಿ, ಅದಕ್ಕೆ ಹೇಳ್ತಾರೆ ಹಿರಿಯರ, ರೊಕ್ಕ ರೊಕ್ಕ ಅಂತಂದ್ರೆ ಬಿಕ್ಕು ಹೊತ್ನ್ಯಾಗ ಬಂದು ರೊಕ್ಕ ನೀರ್ ಹಾಕಂಗಿಲ್ಲ ಬಾಯಾಗ. ಇವ್ರಿಗೆ ತಿಳಿಬೇಕಂದ್ರೆ ಗೌಡ್ ಜನಿಗೆ.
ಇರ್ಲಿ, ಅದನ್ನೆಲ್ಲ ತೇರ್ಯಾಗ ಹಾಕೊಳಕ್ ಹೋಗ್ಬೇಡ. ಮೊದಲ ಅದನ್ನ ಸ್ವಚ್ಛ ಮಾಡಿ ಹೋಗು, ಹೋಗ್ತಾರ ಬರ್ತಾರ.
ಹ್ಮ್ ಆಯ್ತ.
ಹೋಗಿ ಸ್ವಚ್ಛ ಮಾಡಿ ಕಸ ಅದು ಹೊಡೆದು ಹೊಡೆದು ಸ್ವಚ್ಛ ಮಾಡಿ ಬರ್ರಿ ಅವರ, ಬರ್ರಿ ಅವರ, ಬರ್ರಿ. ನಡಿಪ, ಸ್ವಚ್ಛ ಮಾಡಿ ನಡೀನಿ, ಅವಸರ ಮಾಡಿ.
ಸರಿ ಸರಿ.
ಹ್ಮ್.
ಇಸು ಕೊಡ್ತೀನಿರಪ್ಪ, ನಿಂದ್ರಪ್ಪ.
ಏನ್ ನಿಮ್ದ ಮನಿ ಮುಂದ?
ಯಪ್ಪ ಭೀಮಣ್ಣ, ಹೊಟ್ಟೆ ಹಸಿತಂತನಪ್ಪ, ಒಂದ್ ರೊಟ್ಟಿ ಕೊಡು.
ನಮಗ ರೊಟ್ಟಿ ಇಲ್ಲ, ಮತ್ತೆ ಇನ್ನಾಕ ನಿಮ್ಗೆ ರೊಟ್ಟಿ ಕೊಡ್ಬೇಕು ನಾವು? ಮನ್ಯಾಗ ಒಂದಿಟ್ಟು ಒಂದೆರಡು ಒಂದೆರಡು ತುಮಕೂರು ರೊಟ್ಟಿ ಇರ್ತಾವ, ನಾವು ತಿಂದು ಮಕ್ಕೊಂದಿರ್ತೇವೆ. ನಿಮ್ಗೂ ರೊಟ್ಟಿ ಎಲ್ಲಿ ಕೊಡ್ಬೇಕು?
ಭೀಮಣ್ಣ, ನನಗೇನ್ ಬ್ಯಾಡಪ್ಪ, ಆ ಗುಂಡಾನ ಕೊಡಪ್ಪ. ನಿನ್ ಕಾಲ್ ಹಿಡ್ಕೊತ್ನಪ್ಪ, ಕೊಡು ಒಂದ್.
ತಡಿ ತಡಿ ಬಾ, ನೋಡ್ತೇನೆ. ತಡಿ ತಡಿ ಬಾ, ಹುಳಕ ಬಳಕ ನೋಡ್ತೇನೆ, ಯಾವ್ರ ತರ್ತೇನೆ, ತಡ್ಕೋ.
ಹೇಳ್ತಾನ.
ಬಲ ಇನ್ನಾಗ ನೀವು ಸಸ್ಯ ಬೆರಿಬೇಡ್ರಿ ಅಂತ ಇದಕ್ಕೆ ಹೇಳೋದು ನಿಮಗ. ರೊಟ್ಟಿಗೆ ಸೊಕ್ಕನ ಮಾಡ್ಬೇಡ್ರಿ ನೀವು, ತಗೋ ಅತೇನ.
ರಾಮಣ್ಣಗ ಈ ಮನಿರ ಯಾಕೆ ಬಿಡೋಣ? ಅದು ಮನಿ ನಮ್ದ ಐತಲ್ಲ, ನನ್ನ ಹೆಸರಾಗ ಐತ, ಅದನ್ನು ಖಾಲಿ ಮಾಡಿಸ್ಬಿಡೋಣ ಅವನ. ಹೊರ ಹೋಗ್ಲಾಕ ಎಲ್ರ ಯಾಕೆ ಹೋಗ್ಲಾಕ.
ನಮಸ್ಕಾರ ಗೌಡ್ರ,
ಹಾ ನಮಸ್ಕಾರಪ್ಪ ರಮಣ.
ಏನ್ ದೂರ ಬಂದ್ರಿ?
ಏ ಮನಿ ಖಾಲಿ ಮಾಡ್ಬಿಡು ಇನ್ನ.
ಯಾಕ್ರಿ?
ಯಾಕಂದ್ರ ಏನ್ ಹಬ್ಬ ತೋರ್ಸ್ಬೇಕು ಏನೇನಾಗ?
ಪೊಲೀಸರು ಏನ್ ಮಾಡ್ಯಾರಿ ಅಪ್ಪ? ಆ ನೀನು ಜೀತಕ್ಕಿದ್ದವ್ರ, ನಿಮ್ ನಿಮ್ಮ ಅಪ್ಪಾರು ಜೀತಕ್ಕಿದ್ದವ್ರ, ನಿಮ್ಮ ಮುತ್ಯಾರು ಜೀತಕ್ಕಿದ್ದವ್ರ, ನಮಗತ್ನ ಜೀತಕ್ಕಿದ್ದವ್ರ ಅದಾರ. ಸುಮ್ ನಿಮ್ ಕಾಕ ಸಾಲಿ ಕಲ್ತಾನ ಕೇಳ್ಕೊಂಡ ಗೌಡ್ತಿನ ಕೊಟ್ಟು ಲಗ್ನ ಮಾಡ್ಕೊಂಡ ನಿಮಗ ಅರ್ಧ ಆಸ್ತಿ ಅವ್ರಿಗೆ ಅರ್ಧ ಆಸ್ತಿ ಮಾಡ್ಯಾರ ಸಾಲಿ ಕಲ್ತಾರ ಅಂತೇಳಿ. ನಿಮ್ ಕಾಕಾರ್ದು ಆಸ್ತಿ ಇಲ್ಲ, ನಿಮ್ದು ಆಸ್ತಿ ಇಲ್ಲ, ಎಲ್ಲಾ ಗೌಡ್ ಶಾನ್ಯರ ಆಸ್ತಿ ಐತಿ. ನಾವು ಜೀತಕ್ಕಿದ್ದವ್ರ, ನೀವು ಜೀತಕ್ಕೆ ಬಂದವ್ರ.
ಏನ್ ಹೇಳತ್ತಿ ರಮಣ್ಣ ನೀನ? ಕರೆ ಐತೆ ಇದು?
ಕರೆ ಬಾ, ಸತ್ಯ ಸತ್ಯ ಇದೆ. ಅವ್ರ ಆಸ್ತಿ ಇದೆ, ನಿಮ್ದು ಏನೂ ಇಲ್ಲ, ನಿಮ್ ಕಾಕಾರ್ದು ಏನೂ ಇಲ್ಲ.
ರಮಣ್ಣ ನೀ ಹೇಳ್ದೆಲ್ಲ ಕರೇನ ಐತೆ ಇದು?
ನೂರಕ್ ನೂರ್ ಸತ್ಯಪ್ಪ, ನಾ ಯಾಕೆ ಸುಳ್ಳು ಹೇಳಿ? ಗೌಡ್ ಶಾನ್ಯರ ಆಸ್ತಿ ತಗೊಂಡ್ಕರಿಂದ ನಾವು ದ್ರೋಹ ನೀವು ದ್ರೋಹ ಮಾಡೋದು ಈ ನಮನಿ ಮಾಡಿದ್ರ ಅವ್ರಿಗೆ ದ್ರೋಹ ಮಾಡ್ದಂಗ ಆಗಂಗಿಲ್ಲ.
ರಮಣ್ಣ ತಪ್ಪು ಮಾಡ್ಬಿಟ್ಟೆ. ಕಾರ್ಕೋನಿ ಮಾತು ಕೇಳ್ಕೊಂಡ ಆಸೆ ಆಸೆ ತಪ್ಪು ಮಾಡ್ಬಿಟ್ಟೆ.
ಯಾರ್ದಾರ ಮಾತು ಕೇಳ್ಬಾರ್ದಪ್ಪ, ಮೊದಲ ಸ್ವತಂತ್ರವಾಗಿ ವಿಚಾರ ಮಾಡ್ಬೇಕು.
ಮಾಡ್ಬಿಟ್ಟೆ ರಮಣ್ಣ, ತಪ್ಪು ಮಾಡ್ಬಿಟ್ಟೆ. ಕಾರ್ಕೋನಿ ಮಾತು ಕೇಳ್ಕೊಂಡು ತಪ್ಪು ಮಾಡ್ಬಿಟ್ಟೆ.
ಹೌದಪ್ಪ, ಸ್ವಂತ ವಿಚಾರ ಮಾಡ್ಬೇಕು, ಹೆಂಗ ಏನು. ನಾವೆಲ್ಲ ಹಿರಿಯರ್ ನಮಗ್ ಕೇಳಿದ್ರೆ ಆಗುದಿಲ್ಲ. ಏನಪ್ಪ ನೀವು ಒಮ್ಮಲಿಗೆ ದೊಡ್ಡವ್ರ ಆಗ್ಬಿಡ್ತೀರಿ ಒಟ್ಟು.
ಆಯ್ತು ರಮಣ್ಣ, ನಮ್ಮ ಸಣ್ಣವನ್ನ ಇಲ್ಲಿ ಇರಾಕ್ ಬಿಡಂಗಿಲ್ಲ, ಬಂಗ್ಲಾ ಕರ್ಕೊಂಡು ಹೋಗ್ಬಿಡ್ತೀನಿ.
ಹ್ಮ್ ನಿಮ್ ವಿಚಾರಪ್ಪ, ನಾ ಏನ್ ಮಾಡವ ಅದನ್ನ.
ಹೆತ್ತ ತಾಯಿನ ಹೆಂಗ್ ನೋಡ್ಕೋತಾರ ಹಂಗ ನೋಡ್ಕೊಂಡ್ಬಿಡ್ತೀನಿ. ನಮ್ಮ ಸಣ್ಣವನ್ನ ಕರ್ಕೊಂಡು ಹೋಗ್ತೀನಿ ಇಲ್ಲಿಂದ.
ಕರ್ಕೊಂಡ್ ಹೋಗ್ರಪ್ಪ, ಪುಣ್ಯ ಆತತಿ.
ಮಾಡಿದ ನೀವ ಹೋಗ್ರಿ.
ಏ ಭೀಮಣ್ಣ, ನಮ್ ಸಣ್ಣಗ್ ಯಾಕೆ ಬೈತಿ? ಬೈಬೇಡ. ಏನ್ ಮಾಡ್ಯಾರ? ಆಸ್ತಿ ಎಲ್ಲ ಆಕಿನ ಹೆಸರು ಐತಿ ಅದ, ಆಕಿಂದ ಐತಿ ಆಸ್ತಿ. ಆಕಿ ಏನ್ ಮಾತಾಡ್ತೀವಿ ಹೊಳ್ಳೆ? ಇರು ಜಿಟಿಗೆ ದುಡಿ ಆಡೇನ ಹೊಳ್ಳೆ ಮಾತಾಡ್ತೇನ? ಬಿಡಂಗಿಲ್ಲ ಇನ್ ಹಿಂಗೆಲ್ಲ ಮಾಡ್ಕೋತ ಇದ್ರ ನಿನ್ ಕೆಲ್ಸ ಆತು, ನೀ ಆತು, ಸುಮ್ಮ ಇರ್ಬೇಕಟ. ಯವ್ವ, ತಪ್ಪಾಗೈತಿ ಬೇವ, ಕ್ಷಮಿಸ್ಬಿಡು.
ಇಲ್ಲಪ್ಪ, ನೀನ್
ಆ ತಿಳಿಲಾರ ತಪ್ಪು ಮಾಡ್ಬಿಟ್ಟಿನಿ ಬೇವ.
ಮಾತಲ್ತ ಮಾಡಿ ಅಂತ ನನಗೆ ಗೊತ್ತೈತಿಪ್ಪ. ಏನಿಲ್ಲ, ನನಗೇನ್ ಚಂದ ತಿಂತಿಲ್ಲಪ್ಪ.
ಬಾ ಬೇವ, ಇರ್ಲಿ ಬಾ. ಜನಪ ಹುಟ್ರು ಕೂಡ ಚಂದ ಇರ್ನ, ಮನಿಗ್ ಹೋಗ್ ಬಾ, ನಮ್ಮ ಮನಿಗ್ ಹೋಗ್.